ಇವತ್ತು ರಾಜ್ಯದಲ್ಲಿ ಏನೇ ನಡೀತಾ ಇದೆ ನೋಡಿ, ಭ್ರಷ್ಟಾಚಾರದ ಬಕಾಸುರರು ಭ್ರಷ್ಟಾಚಾರದ ಬಕಾಸುರರು ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತಾರೆ. ಇದು ನಮಗೆ ಪಾಠ. ನಾನು ಅವ್ರನ್ನ ಹತ್ತಿರದಿಂದ ನೋಡಿದ್ದೀನಿ ಕೆಲವರು. ಭ್ರಷ್ಟಾಚಾರದಲ್ಲಿ ಬಹಳ ಹೇಳಿದ್ನಲ್ಲ ಪದನ, ಬಕಾಸುರರು ಅಂತ. ಅವರು ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತನಾಡ್ತಾರೆ. ಇದು ನಮಗೆ ಪಾಠನೇ ಹೇಳಿ. ಇವತ್ತು ಬೆಲೆ ಏರಿಕೆ ಮುಗಿಲು ಮುಟ್ತಾ ಇದೆ, ಭ್ರಷ್ಟಾಚಾರವೂ ಕೂಡ ಹಾಗೇ ಬೆಳೀತಾ ಇದೆ, ಮುಗಿಲು ಮುಟ್ತಾ ಇದೆ. ಹಾಲಿನ ದರ ಗ್ರಾಹಕರಿಗೆ 2 ರೂಪಾಯಿ ಹೆಚ್ಚು ಮಾಡಿದ್ರು, ರೈತರಿಗೆ 1 ರೂಪಾಯಿ 70 ಪೈಸೆ ಕಡಿಮೆ ಮಾಡಿದ್ರು. ರೈತರ ಪರ ಅಂತ ಎಲ್ಲ ಹೇಳ್ಕೊಳ್ತಾರೆ. ರೈತರಿಗೆ 1 ರೂಪಾಯಿ 70 ಪೈಸೆ ಕಡಿಮೆ ಮಾಡಿದ್ರು, ಕೊಂಡ್ಕೊಳ್ಳೋರಿಗೆ 2 ರೂಪಾಯಿ ಜಾಸ್ತಿ ಮಾಡಿದ್ರು. ಅವ್ರು ಜಾಸ್ತಿ ಮಾಡಿದ್ಮೇಲೆ ರೈತರಿಗೆ ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತು. ರೈತರಿಗೆ ಕೊಡ್ತಕ್ಕಂಥ ಸಬ್ಸಿಡಿ ಸಹಾಯಧನ 1 ಲೀಟರ್ ಹಾಲಿಗೆ 4 ರೂಪಾಯಿ, 5 ರೂಪಾಯಿ ಅಲ್ಲ, ಎಷ್ಟು ದಿನದಿಂದ ಬಂದಿಲ್ಲ ಇದು ದುಡ್ಡು?
8 ತಿಂಗಳಾಯ್ತು. 8 ತಿಂಗಳಾಯ್ತು.
8 ತಿಂಗಳು. ಬೀಜದ ದರ ಎಷ್ಟಾಗಿದೆ ನೋಡಿದ್ದೀರ? ರೈತರು ಉಪಯೋಗಿಸ್ತಕ್ಕಂಥ ಬೀಜ ಒಂದಕ್ಕೆ ದುಪ್ಪಟ್ಟಾಗಿದೆ, 2 ಪಟ್ಟಾಗಿದೆ. ಕೃಷಿ ಸಮ್ಮಾನ ಯೋಜನೆ ಇತ್ತು, ವರ್ಷಕ್ಕೆ 4,000 ರೂಪಾಯಿ, ಕೇಂದ್ರದಿಂದ 6,000, ರಾಜ್ಯದಿಂದ 4,000 ಯಡಿಯೂರಪ್ಪನವರು ತೀರ್ಮಾನ ತಗೊಂಡ್ರು. ಅದು ಬರ್ತಾ ಇದೆಯಾ?
ರಾಜ್ಯದ ಬರ್ತಾ ಇಲ್ಲ.
ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ವಿದ್ಯಾನಿಧಿ ಅಂತ ಕಾರ್ಯಕ್ರಮ ಇತ್ತು, ಅದು ಮುಂದುವರ್ಸಿದಾರ ಅಲ್ಲಿ ಸರ್? ಯಾರು ಮಾಡ್ತಾರೆ? ಪೆಟ್ರೋಲ್ ಡೀಸೆಲ್ ದರ 3 ರೂಪಾಯಿ ಏರಿಸಿದ್ರು. ಅದರಿಂದ ಎಲ್ಲ ಬೆಲೆಗಳು ಕೂಡ ಹೆಚ್ಚಾಗ್ತವೆ. ಕರೆಂಟ್ ಬಿಲ್ಲು ಜಾಸ್ತಿ ಆಗಿದೆ. ಈಗ ಕೊಟ್ಟಿದ್ದೀವಿ ಅಂತೇಳಿ ಯಾರು ಕಿತ್ಕೊಳ್ತಾರೆ? ಮಕ್ಕಳಿಗೆ ವಿದ್ಯಾಭ್ಯಾಸ ಮಕ್ಕಳಿಗೆ ಫೀಸ್ ಜಾಸ್ತಿ ಮಾಡಿದ್ರು, ಸುಮಾರು 15% ವರೆಗೆ ಫೀಸ್ ಜಾಸ್ತಿ ಮಾಡಿದ್ದಾರೆ. ನೀವು ಸ್ಟ್ಯಾಂಪ್ ಪೇಪರ್ ಡ್ಯೂಟಿ ನೋಡಿ ಎಷ್ಟಿದೆ ಅಂತ, 10, 20 100 ಆಗಿದೆ, 100 ಇದ್ದಿದ್ದು 200 ಆಗಿದೆ. 20 ರೂಪಾಯಿ 400 ರೂಪಾಯಿ ಇಲ್ಲೇ ಸ್ಟ್ಯಾಂಪ್ ಮಾರೋರಿದ್ದಾರೆ, 20 ರೂಪಾಯಿ 400 ರೂಪಾಯಿ ಮಾಡಿದ್ದಾರೆ, 380 ರೂಪಾಯಿ ಜಾಸ್ತಿ ಆಗಿದೆ. ಎಲ್ಲವೂ ಜಾಸ್ತಿ ಆಗಿದೆ. ತರಕಾರಿ ರೇಟು ಅಂತ ಹೇಳಿದ್ದೀನಿ, ಒಟ್ಟಿಗೆ ಹೇಳ್ತೀನಿ ವೆಂಕಟೇಶ್ ಅವರೇ.
ಜಾಸ್ತಿ ಆಗ್ಕೊಂಡು ಹೋಗ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯದ ಮಾನ ಇಡೀ ದೇಶದಲ್ಲಿ ಹರಾಜಾಗ್ತಾ ಇದೆ. ಆರ್ಥಿಕ ಸಂಕಷ್ಟದಲ್ಲಿ ಕರ್ನಾಟಕ ರಾಜ್ಯ ಇದೆ. ಇಲ್ಲ ಅಂತ ಹೇಳ್ತಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಬರೀ ಕೆಸರು ರಾಜಕಾರಣ. ರಾಜ್ಯದ ಜನರ ಹಿತವನ್ನ, ಬಡವರ ಹಿತವನ್ನ, ರೈತರ ಹಿತವನ್ನ, ಯುವಕರ ಹಿತವನ್ನ ಕಾಪಾಡಲಿಕ್ಕೆ ಅವ್ರು ಸಿದ್ಧರಿಲ್ಲ. ನೀವು ಹಿಂಗೆ ಅಕ್ರಮ ಮಾಡಿದ್ರೆ ನಿಮ್ ಕಾಲದಲ್ಲಿ ಆಗಿಲ್ವ ಅಂತ ಪ್ರಶ್ನೆ. ಹೌದು, ಆಗಿದ್ರೆ ತಪ್ಪು, ಕ್ರಮ ಆಗ್ಲಿ. ಆದ್ರೆ ನಮ್ ತಪ್ಪು ಮುಚ್ಕೊಳ್ಳಿ, ಇವ್ರ ತಪ್ಪು ಮುಚ್ಕೊಳ್ಳಿಕ್ಕೆ ನಿಮ್ ಕಾಲದಲ್ಲಿ ಆಗಿಲ್ವ ಅಂತ ಕೇಳಿದ್ರೆ, ನಿಮ್ ಕಾಲದಲ್ಲಿ ಭ್ರಷ್ಟಾಚಾರ ಇರಲಿಲ್ವ ಅಂತ ಕೇಳಿದ್ರೆ, ಅಂದ್ರೆ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ರಿ ಅಂತೇಳಿ ಒಪ್ಕೊಂಡಂಗಾಯ್ತು, ಸ್ಥಿರೀಕರಿಸಿದಂಗಾಯ್ತು. ಅಧಿಕಾರಕ್ಕೆ ಬರೋವರೆಗೆ ಒಂದು, ಅಧಿಕಾರಕ್ಕೆ ಬಂದ್ಮೇಲೆ ಮತ್ತೊಂದು. ನಾನು ಇವೆಲ್ಲವನ್ನು ಕೂಡ ನೋಡಿಕೊಂಡು ಬಂದಿದ್ದೀನಿ. ಲೋಕಸಭಾ ಚುನಾವಣೆ ಬಂತು, ಎಲ್ಲಾದ್ರೂ ಯಾವತ್ತಾದ್ರೂ ಪಕ್ಷದ ಹತ್ರ ಹೋಗಿ ನಾನು ಟಿಕೆಟ್ ಕೊಡಿ ಅಂತ ಕೇಳಿದ್ದೀನಿ. ನಾನು ಸೇರಿಸ್ಕೊಂಡ್ರೆ ಇವತ್ತು ಕೈ ಬಿಟ್ಬಿಟ್ರು ಮೇಲಿನ ಜನ. ಆಮೇಲೆ ರಾಜಕೀಯ ಅಧಿಕಾರಕ್ಕೋಸ್ಕರ ಸಾರ್ವಜನಿಕ ಜೀವನದಲ್ಲಿ ನಾನಿಲ್ಲ. ಇದ್ರೆ ಒಂದು ಧ್ವನಿಯಾಗಿರ್ತಿದ್ದೆ ನಿಮ್ಮೆಲ್ಲರ ಪರವಾಗಿ, ಅನ್ಯಾಯ ಪರವಾಗಿ, ಲೂಟುಕೋರರ ಪರವಾಗಿ, ವಿರುದ್ಧವಾಗಿ. ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ನೋಡ್ಕೊಂಡು ಯಾರು ಹೆಂಗಿದ್ರು, ಈಗ ಹೆಂಗಿದೆ ಅಂತ. ಈಗ ಎಷ್ಟು ಅಭಿವೃದ್ಧಿ ಕೆಲಸ ಆಗೋಗಿದೆ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಿಗೆ ಏನಾದ್ರು ಬಂದಿದೆಯಾ? ಹಣ ಅನುದಾನ ಬರ್ತಾ ಇದೆಯಾ? ನಮ್ಮಲ್ಲಿ ಕೊರೋನಾ 2 ವರ್ಷ ಹೌದೇನ್ರಿ, ಭೀಕರ ಕೊರೋನಾ. ನೀವೇ ಹೇಳಿದ್ರಿ ಇಷ್ಟು ಕೆಲಸ ಯಾವಾಗೂ ಆಗಿರಲಿಲ್ಲ ಅಂತ ಹೇಳಿ. ನಾನೇ ಬೇರೆ ಅಂತ ಅನ್ಕೊಂಡಿದ್ದೆ, ಹೇಳಿದ್ ನೆನಪಿದ್ಯಾ? ಎಲ್ಲವರೆಗೂ ಅವ್ರಿಗೆ ಬಿಡ್ತಿದ್ದೆ ನಾನು. ಯಾವ ಕೆಲಸ ಸೇರಿಸ್ಬೇಕು ಅಂತ ಪಂಚಾಯತಿ ವಾರು ಪ್ರಮುಖರು ಕರೆದು ಅವ್ರು ಕೇಳ್ಕೊಂಡು ಆ ಕೆಲಸ ಸೇರಿಸಿ ಮಂಜೂರಾತಿ ಮಾಡಿಸಿದ ಮೇಲೆ ಅದೇ ಒಂದು 7-8 ಜನ ಕರೆಸಿ, ನೋಡ್ರಪ್ಪ ಇಷ್ಟು ಕೆಲಸ ಮಂಜೂರಾತಿ ಆಗಿದ್ದಾವೆ, ನೀವು ನೀವೇ ಹಂಚ್ಕೊಂಡು ಅದನ್ನು ಅನುಸರಿಸ್ಕೊಂಡು ಕಾಮಗಾರಿನ ಒಳ್ಳೆ ಗುಣಮಟ್ಟದ ಕಾಮಗಾರಿ ಮಾಡಿ ಅಂತ ಹೇಳಿದ್ರು. ಯಾರಾದ್ರು ಹೇಳ್ತಾರ ಮಾತಂತ ಹೇಳಿಸ್ಕೋತೀರಿ? ಈಗ
ಮಾತನೇ ಆಡ್ಸಲ್ಲ, ಮಾತನೇ ಆಡ್ಸಲ್ಲ, ಮಾತೇ ಇಲ್ಲ.
ನಾನು ಬಡವ ಬಲ್ಲಿದ, ಆ ಜಾತಿಯನ್ನು ಈ ಜಾತಿಯನ್ನು, ಆ ಊರು ಈ ಊರು ಎಂದೂ ನೋಡಲಿಲ್ಲ. ಎಲ್ಲರೂ ನಮ್ಮವರೇ, ಎಲ್ಲರಿಗೂ ನಾವು ಸೇರಿದವರು ಅಂತ ಹೇಳಿ ಭಾವಿಸ್ಕೊಂಡು ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಈ ಕೆಲವರು ರಿಕ್ವೆಸ್ಟ್ ಮಾಡಿದ್ರು, ತಪ್ಪಾಗ್ಬಿಡ್ತು ಸರ್ ಅಂತ. ಆಗೋಗಿದ್ದು ಮತ್ತೆ ವಾಪಸ್ ಬರೋದಿಲ್ಲ. ಮುಂದಾದ್ರೂ ನಾವು ಗಟ್ಟಿಯಾಗಿ ನಿಲ್ಲಬೇಕು. ಒಳ್ಳೆಯದು ಅಂತ ಅಂದ್ರೆ ಅದಕ್ಕೆ ಬೆಂಬಲ ಕೊಡ್ತೀನಿ. ನಾನೇನೀಗ ಅಧಿಕಾರದಲ್ಲಿಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿಲ್ಲ, ಇಲ್ಲಿ ತೋಟದ ಹೊಲದಲ್ಲಿ ಮನೆ ಇತ್ತು, ಅಲ್ಲೇ ಇದೆ. ನೀವು ಯಾರು ಫೋನ್ ಮಾಡಿದ್ರು ಎತ್ಕೊಳ್ತೀನಿ. ಒಂದು ವೇಳೆ ಎತ್ಕೊಳಕ್ಕಾಗಲಿಲ್ಲ, ಹೊರಗಡೆ ಹೋಗಿದ್ದೆ ಅಂದ್ರೆ ಕೆಲಸದಿದ್ರೆ ಮತ್ತೆ ವಾಪಸ್ ಮಾಡ್ತೀನಿ, ಕೇಳ್ತೀನಿ ಏನು ಅಂತ ಹೇಳಿ. ಈಗ ಯಾರೋ ಒಬ್ಬರು ನಮ್ಮ ಆನಂದ್ ಸರ್ ಹೇಳಿದ್ರು, ಮರದಿ ವಕೀಲ್ ಸರ್ಗೆ ಅವಕಾಶ ಕೊಟ್ಟರೆ ಸರ್, ನೀವು ಕೊಡಿಸ್ಬಿಡಿ ಸರ್ ಸೀಟ್ ಅಂತ. ಕೌನ್ಸಿಲಿಂಗ್ ಅದು ಮೆರಿಟ್ ಮೇಲೆ. ಹೀಗೆ ಸುಮ್ಮನೆ ಹೇಳ್ಕೊಂಡು ಹೋಗ್ಬೋದು. ಕೌನ್ಸಿಲಿಂಗ್ ಮೆರಿಟ್ ಮೇಲೆ ಹೆಂಗೆ ನಿಮ್ಗೆ ಗೊತ್ತಲ್ಲ ರುದ್ರಪ್ಪ?
ಕೌನ್ಸಿಲಿಂಗ್ ಮೇಲೆ.
ಕೌನ್ಸಿಲಿಂಗ್ ಮೇಲೆ ಮೆರಿಟ್ ಮೇಲೆ ಕೊಡ್ತಾರೆ. 3,000 ಕೌನ್ಸಿಲಿಂಗ್ ಆಗುತ್ತೆ. ಸೀಟ್ ಉಳಿದಿದ್ರೆ ಯಾರು ಪರೀಕ್ಷೆ ಬರ್ತಾರೋ ಅಂತ ಆ ವ್ಯಕ್ತಿಗೆ, ಆ ಕ್ಯಾಟಗರಿಯವರಿಗೆ ಖಾಲಿ ಉಳಿದಿದ್ರೆ ಆ ಕ್ಯಾಟಗರಿಯವರಿಗೆ ಕೊಡೋದು. ಯಾಕಂದ್ರೆ ಉಳಿದಿದ್ರು ಅವ್ರು ಹಂಗಲ್ಲ, ಯಾಕಂದ್ರೆ ಆಯ್ತು ಮಾಡಿಸ್ಕೊಡ್ತೀನಿ ಹೋಗು.